ಮೊಹಮ್ಮದ್ ಪೈಗಂಬರ್ ವಿಚಾರದಲ್ಲಿ ರಾಮಗಿರಿ ಮಹಾರಾಜರ ಹೇಳಿಕೆ ವಿಚಾರ ಬೆಳಗಾವಿ ಜಿಲ್ಲೆಯ Athani ಶಹರದಲ್ಲಿ ಮುಸ್ಲಿಮರಿಂದ ಬೃಹತ್ ಧರಣಿ. ರಾಮಗಿರಿ ಮಹಾರಾಜರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಪ್ರತಿಭಟನೆ. ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಪ್ರತಿಭಟನೆಯಲ್ಲಿ ಭಾಗಿಯಾದ ಮುಸ್ಲಿಮರು. ಪ್ರತಿಭಟನೆಯಲ್ಲಿ 3000ಕ್ಕಿಂತ ಅಧಿಕ ಮುಸ್ಲಿಮರು ಭಾಗಿ.
ಪಟ್ಟಣದಲ್ಲಿ ನಮ್ಮ ಪೈಗಂಬರ ಹೆಸರಿನಲ್ಲಿ ಅವಹೇಳನಕಾರಿ ಹೇಳಿದ್ದನ್ನು ಶ್ರೀ ಮಹಾಂತ ರಾಮಗಿರಿ ಮಹಾರಾಜರ ಒಂದು ಅವರ ವಿರುದ್ಧದಲ್ಲಿ ಪ್ರತಿಭಟನಾ ರ್ಯಾಲಿಯನ್ನು ಸಮಸ್ತ ಮುಸ್ಲಿಂ ಸಮಾಜ ಹಾಗೂ ನಮ್ಮ ಅಂಜುಮನ್ ಕಮಿಟಿ, ಉಲ್ಮಾ ಕಮಿಟಿಯವರು ಕೂಡಿ ಸಮಸ್ತ Athaniಯ ಎಲ್ಲ ಮುಸ್ಲಿಂ ಬಾಂಧವರು ಕೂಡಿ ಶಾಂತ ರೀತಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ನಮ್ಮ ಮನವಿಯನ್ನು ತಹಶೀಲ್ದಾರ್ ಅವರ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಹಾಗೂ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಮಂತ್ರಿಗಳನ್ನು ಕಳಿಸಿದ್ದೀವಿ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ಅವಹೇಳನಕಾರಿ ಏನು ಹೇಳಿಕೆಯನ್ನು ಕೊಟ್ಟಾರ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ಇವತ್ತು ಸಮಸ್ತ ಮುಸ್ಲಿಂ ಸಮಾಜ ಮನವಿ ಮಾಡಿದ್ದೀವಿ. ತಹಶೀಲ್ದಾರ್ ಅವರು ಬಂದು ಮನವಿಯನ್ನು ಸ್ವೀಕರಿಸಿ ಮ್ಯಾಗ ಕಳಿಸ್ತಾನೆ ಅಂತ ಹೇಳಿದ್ದಾರೆ. ಮತ್ತು ಇದ್ರ ಮ್ಯಾಗ ಇಂಥ ಘಟನೆಗಳು ಯಾವುದೋ ಧರ್ಮ ಬಗ್ಗೆ ಆಗಬಾರ್ದು. ಇವತ್ತು ಮುಸ್ಲಿಂ ಅಂತ ಅಷ್ಟೇ ಅಲ್ಲ, ಯಾವುದೋ ಧರ್ಮ ಬಗ್ಗೆ ಯಾರೂ ಇಂಥ ಅವಹೇಳನಕಾರಿ ಸಮಾಜದಲ್ಲಿ ಒಡಕುಟ್ಟುವಂಥ ಕೆಲಸ ಮಾಡಬಾರ್ದು ಅಂತ ಹೇಳಿ ಒಂದು ಶಾಂತ ರೀತಿ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು Athani ನಗರದಲ್ಲಿ ನಾವು ಹಮ್ಮಿಕೊಂಡಿದ್ದು, ಸಕ್ಸಸ್ಫುಲ್ಲಾಗಿ ಅದನ್ನು ನಾವು ಮುಗಿಸಿ ಇದೊಂದು ಇಂಥದ್ದು ಇನ್ನೊಮ್ಮೆ ಮರು ಯಾವಾಗಲೂ ಆಗಬಾರ್ದಂಗೆ ನಾವು ಒಂದು ಇದನ್ನು ಮಾಡಿದ್ದೀವಿ.